ನಮಸ್ಕಾರ ಸ್ನೇಹಿತರೆ ಇಂದು ನಿಮ್ಮ ಹುಣಸೆಹಣ್ಣಿನ ಉಪ್ಪಿನಕಾಯಿ ತಯಾರಿಕಾ ಉದ್ಯಮದಲ್ಲಿ ನಿಮಗೆ ಅಗತ್ಯವಿರುವ ವಿವಿಧ ಜನರ ಬಗ್ಗೆ ತಿಳಿದುಕೊಳ್ಳೋಣ ಅವರ ಪಾತ್ರಗಳನ್ನು ಅರ್ಥ ನಿಮ್ಮ ವ್ಯವಹಾರವನ್ನು ಬುದ್ಧಿವಂತಿಕೆಯಿಂದ ಬೆಳೆಸಲು ನಿಮಗೆ ಸಹಾಯ ಮಾಡುತ್ತದೆ ನಿಮ್ಮ ವೆಚ್ಚಗಳು ನಿಯಂತ್ರಣದಲ್ಲಿರಲು ಮತ್ತು ನೀವು ವೇಗವಾಗಿ ಲಾಭವನ್ನು ಸಾಧಿಸಲು ನೇಮಕ ಪ್ರಕ್ರಿಯೆಯನ್ನು ಹೇಗೆ ಹಂತ ಹಂತವಾಗಿ ತೆಗೆದುಹಾಕಬೇಕು ಎಂಬ ನೇಮಕ ಕಾರ್ಯತಂತ್ರವನ್ನು ಸಹ ನಾವು ಚರ್ಚಿಸುತ್ತೇವೆ ನಿಖರವಾಗಿ ಕಾರ್ಮಿಕರು ಎಲ್ಲಿ ಅಗತ್ಯವಿದೆ ಎಂಬುದನ್ನು ನೋಡಲು ಕಾರ್ಖಾನೆ ಮತ್ತು ಯಂತ್ರೋಪಕರಣಗಳ ವಿನ್ಯಾಸದೊಂದಿಗೆ ಪ್ರಾರಂಭಿಸೋಣ ಮೊದಲನೆಯದಾಗಿ ಯಂತ್ರ ನಿರ್ವಾಹಕರು ಅವರು ಮ್ಯಾಕ್ ಅನ್ನು ನಿರ್ವಹಿಸುತ್ತಾರೆ ಮತ್ತು ನಿರ್ವಹಿಸುತ್ತಾರೆ ಸಮಯ ಮುಂದುವರೆದಂತೆ ಉತ್ಪಾದನೆಯ ಮೇಲ್ವಿಚಾರಣೆ ಮಾಡುವ ಗುಣಮಟ್ಟದ ಮಾನದಂಡಗಳನ್ನು ಖಚಿತಪಡಿಸಿಕೊಳ್ಳುವ ಮತ್ತು ಕಾರ್ಯಪಡೆಯನ್ನು ನಿರ್ವಹಿಸುವ ಉತ್ಪಾದನಾ ವ್ಯವಸ್ಥಾಪಕರ ಅಗತ್ಯವಿರಬಹುದು ಉತ್ಪನ್ನಗಳು ಗುಣಮಟ್ಟದ ಮಾನದಂಡಗಳು ಮತ್ತು ನಿಯಂತ್ರಕ ಅವಶ್ಯಕತೆಗಳನ್ನು ಪೂರೈಸುವುದನ್ನು ಖಚಿತಪಡಿಸಿಕೊಳ್ಳಲು ಗುಣಮಟ್ಟ ನಿಯಂತ್ರಣ ಪರಿಶೀಲಕರ ಅಗತ್ಯವೂ ಇರುತ್ತದೆ ಕೊನೆಯದಾಗಿ ಕಾರ್ಯಾಚರಣೆಗಳು ಹೆಚ್ಚಾದಾಗ ಲೆಕ್ಕಪರಿಶೋಧಕರು ಲೆಕ್ಕ ಪರಿಶೋಧಕರು ಹಣಕಾಸು ವೇತನದಾರರ ಪಟ್ಟಿ ಮತ್ತು ಲೆಕ್ಕಪತ್ರ ನಿರ್ವಹಣೆಯನ್ನು ನಿರ್ವಹಿಸಬೇಕಾಗುತ್ತದೆ ಮತ್ತು ನಿರ್ವಹಣಾ ಕಾರ್ಯಗಳಿಗೆ ಕುಟುಂಬದ ಸಹಾಯವನ್ನು ಬಳಸಿ ಇದು ಹಣವನ್ನು ಉಳಿಸುತ್ತದೆ ಮತ್ತು ನಿಮಗೆ ಕಲಿಯಲು ಸಹಾಯ ಮಾಡುತ್ತದೆ ಎರಡು ಅಥವಾ ಮೂರನೇ ವರ್ಷದಲ್ಲಿ ನೀವು ಬಾಹ್ಯ ಸಿಬ್ಬಂದಿಯನ್ನು ಪಡೆಯುವ ಬಗ್ಗೆ ಯೋಚಿಸಬಹುದು ನೀವು ನೂರು ಶೇಕಡಾ ಸಾಮರ್ಥ್ಯವನ್ನು ತಲುಪಿದ ವರ್ಷ ಎರಡು ಅಥವಾ ಮೂರೂರಲ್ಲಿ ಗುಣಮಟ್ಟ ನಿಯಂತ್ರಣ ತಪಾಸಣೆಗಾಗಿ ಯಾರನ್ನಾದರೂ ನೇಮಿಸಿಕೊಳ್ಳಿ ಮೂರನೇ ವರ್ಷದಲ್ಲಿ ವಿಸ್ತರಿಸಿ ಮತ್ತು ಪರಿಣತಿ ಪಡೆದುಕೊಳ್ಳಿ ನಿಮ್ಮ ವ್ಯವಹಾರವು ದೊಡ್ಡದಾಗಿದ್ದಾಗ ಹೆಚ್ಚಿನ ಯಂತ್ರ ನಿರ್ವಾಹಕರನ್ನು ಮತ್ತು ಹೆಚ್ಚಿನ ಪ್ಯಾಕೇಜಿಂಗ್ ಮತ್ತು ಲೇಬಲಿಂಗ್ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಿ ಪ್ರೊಡಕ್ಷನ್ ಮ್ಯಾನೇಜರ್ ಮತ್ತು ಅಕೌಂಟೆಂಟ್ ಬುಕ್ ಕೀಪರ್ ಅನ್ನು ಸಹ ನೇಮಿಸಿಕೊಳ್ಳಿ ಪ್ರತಿ ಪಾತ್ರವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಮತ್ತು ನಿಧಾನವಾಗಿ ಜನರನ್ನು ಸೇರಿಸುವ ಮೂಲಕ ನೀವು ನಿಮ್ಮ ವ್ಯವಹಾರವನ್ನು ಜಾಣತನದಿಂದ ಮತ್ತು ಯಶಸ್ವಿಯಾಗಿ ಬೆಳೆಸಿಕೊಳ್ಳಬಹುದು ನಿಮ್ಮ ಉದ್ಯಮಕ್ಕೆ ಒಳ್ಳೆಯದಾಗಲಿ ವ್ಯಾಪಾರ್ ಕೋಚ್ ಚಾನೆಲ್ಗೆ ಚಂದಾದಾರರಾಗಿ